ಸಂಜೆ ಮುಂದೆ ಆತಂದ್ರೆ ಸಾಕು, ನಮ್ಮ ಉತ್ತರ ಕರ್ನಾಟಕದವರಿಗೆ ಒಂದು ಖಡಕ್ ಚಾ, ಬಿಸಿ ಬಿಸಿ ಬಜ್ಜಿ ಇದ್ರೆ ಸಾಕು ನೋಡಿರಿ, ಅದು ತಿನ್ನೋ ಮಜಾನ ಬ್ಯಾರೆ ಇರುತ್ತೆ. ನಾವಿವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಗದಗಿನ ಬಜ್ಜಿ ಮಾಡಾಕತ್ತೀವಿ ರೀ, ಬದ್ನಿಕಾಯಿ ಬಜ್ಜಿ ಮಾಡಾಕತ್ತೀವಿ. ಇದು ನಮ್ಮ ಊರಾಗ ಭಾಳ ಫೇಮಸ್ ಐತ್ರಿ. ನಾವಿಲ್ಲಿ ಕಡ್ಲೆ ಹಿಟ್ಟು ತೊಗೊಂಡೀವಿ ರೀ. ನೋಡಿರಿ, ಎರಡು ಕಪ್ ಕಡ್ಲೆ ಹಿಟ್ಟು ತೊಗೊಂಡೀನಿ ರೀ ನಾನು. ಭಾಳ ಟೇಸ್ಟ್ ಇರ್ತೈತೆ ರೀ ಇದು ಬಜ್ಜಿ. ನಾ ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊಂಡೀನಿ ರೀ, ಸ್ವಲ್ಪ ಅಜ್ವಾನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ನೀರು ಹಾಕ್ಕೊಂಡು ಈ ಹದಕ್ಕೆ ಕಲಸ್ಕೊಂಡೀನಿ ರೀ. ಸ್ವಲ್ಪ ಗಟ್ಟಿನೂ ಬೇಡ, ತೆಳುವೂ ಬೇಡ, ಮೀಡಿಯಮ್ ಕಲಸ್ಕೋಬೇಕ್ರಿ ಹಿಟ್ಟು. ಆಮೇಲೆ ನಾವು ಹಸಿ ಖಾರ ಚಟ್ನಿ ಮಾಡ್ತೀವಿ ರೀ. ಒಂದು ಹತ್ತರಿಂದ ಹನ್ನೆರಡು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ, ಕೊತ್ತಂಬರಿ ತೊಗೊಂಡೀನಿ ರೀ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸಿ ಮಾಡ್ಕೊಂಡು ಚಟ್ನಿ ರೆಡಿ ಮಾಡ್ಕೊಂಡೀನಿ ರೀ. ಆಮೇಲೆ ಬದ್ನೆಕಾಯಿನ ಈ ಶೇಪಲ್ಲಿ ಕಟ್ ಮಾಡ್ಕೊಳಕತ್ತೀನಿ ರೀ ನಾನು. ನೋಡಿ, ಈ ಥರ ಕಟ್ ಮಾಡ್ಕೋಬೇಕು ನೀವು. ಅದು ಸೆಂಟ್ರಲ್ಲಿ ಅದು ಹಸಿ ಖಾರ ಚಟ್ನಿ ಏನು ಮಾಡ್ಕೊಂಡೀವಿ ಅದನ್ನು ಸೆಂಟ್ರಲ್ಲಿ ತುಂಬಿ ಬಜ್ಜಿ ಮಾಡ್ತೀವಿ ರೀ. ಈ ಥರ ಎಲ್ಲ ಕಟ್ ಮಾಡ್ಕೊಂಡೀವಿ. ಇಲ್ಲಿ ನೋಡಿರಿ, ನನ್ನ ಮಕ್ಕಳು ವೇಟ್ ಮಾಡಾಕತ್ತಾರ ಬಜ್ಜಿ ತಿನ್ನೋದಕ್ಕೆ. ಮಮ್ಮಿ ನಮಗೆ ಲಘು ಬಜ್ಜಿ ಕೊಡ್ರಿ, ನಾವು ತಿನ್ಬೇಕು ಈಗ ಅಂತ ಕಾಯಕತ್ತಾರ. ಬರ್ರಿ, ಬಜ್ಜಿ ನಾವು ಬೇಗ ಬೇಗ ಮಾಡಿಕೊಡೋಣ. ನೋಡಿರಿ, ಹಸಿ ಖಾರನ ಈ ರೀತಿ ಸೆಂಟ್ರಲ್ ತುಂಬ್ಕೊಳಕತ್ತೀವಿ ರೀ ನಾವು. ಈ ರೀತಿ ಎಲ್ಲ ತುಂಬ್ಕೊಂಡು ರೆಡಿ ಮಾಡಿಟ್ಕೊಂಡು ಹಿಟ್ಟಲ್ಲಿ ಅದ್ದಿ ಎಣ್ಣೆಲಿ ಬಿಟ್ವಿ ನೋಡಿರಿ. ಫೈನಲ್ ಬಜ್ಜಿ ರೆಡಿ ಆದವು ರೀ. ನೋಡಿರಿ, ಎಷ್ಟು ಗರಿ ಗರಿಯಾಗಿ ಬಜ್ಜಿ ಬಂದಿದ್ದಾವು ನೋಡಿರಿ. ನಮ್ಮ ಮಕ್ಕಳು ಸೂಪರ್ ಆಗ್ಯಾವ ಮಮ್ಮಿ ಅಂತ ಹೇಳ್ಯಾರ. ನೀವು ಟ್ರೈ ಮಾಡಿ ನೋಡಿರಿ, ಸೂಪರ್ ಆಗಿರುತ್ತೆ ಟೇಸ್ಟ್. ಯಾರೆಲ್ಲ ಹಾಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. Thank you.